ಮುಗಿಸ್ಕೊಂಡು ಬಂದೆ. ಸೊ ನ್ಯಾಯ ಸಿಕ್ತು ಅಂತ ಹೇಳ್ಬೋದು. ಇನ್ನು 3 ತಿಂಗಳಲ್ಲಿ ಗೊತ್ತಾಗುತ್ತೆ ಅದೇನು ನ್ಯಾಯ ಅಂತ. ಇದು ಇವನ್ ಫುಡ್ಡು ಯಾಕೆ ತರಿಸಿದ್ದೀನಿ ಅಂದರೆ, ಪಾಪ ಅವನು ಮಗು ಥರನೇ ನನಗೆ ನಿಜವಾಗ್ಲೂ. ಇಂಕು, ಇವತ್ತು ನನ್ನ ಜೊತೆಗೆ ನೀನು ಸ್ನಾನ ಮಾಡಿಸಿದ್ದೀನಿ, ವೈಟಿ ಆಗಿಬಿಟ್ಟಿದ್ಯಾ ನೋಡು. ಏನು ವೈಟಿಗೆ ಆಗ್ಬಿಟ್ಟಿದ್ಯಾ? ಏನಪ್ಪ ಪಳಪಳ ಅಂತ ಹೊಳಿತಾ ಇದೆಯಾ? ಇವತ್ತಿನ ಟಿಫನ್ನು ಬಿಸಿಬೇಳೆಬಾತ್ ಕೊಟ್ಟಿದ್ದಾರೆ. ತುಂಬ ಜನ ಕೇಳ್ತಾಯಿದ್ರು ಯಾರು ಊಟ ಕೊಡ್ತಾರೆ ಅವ್ರನ್ನ ತೋರಿಸಿ ಅಂತ. ಒಂದು ವೀಡಿಯೋದಲ್ಲಿ ಅವ್ರ ಫೋಟೋ ಸಮೇತ ಹಾಕಿದ್ದೀನಿ. ಯಾಕಂದರೆ ಅವ್ರು ವೀಡಿಯೋ ಮಾಡ್ತೀನಿ ಅಂದರೆ ಬೇಡ ಅಂತಾರೆ, ನಾನೇನು ಮಾಡಲಿ? ಅದಕ್ಕೆ ಅವ್ರನ್ನ ಫೋಟೋ ಹಾಕ್ಬಿಟ್ಟು ಅವ್ರ ಫ್ಯಾಮಿಲಿ ಫೋಟೋನ ನಾನು ಆಲ್ರೆಡಿ ತೋರಿಸಿದ್ದೀನಿ. ಸುಕನ್ಯಾ ಅಂತ ಅವ್ರ ಹೆಸರು. ನಮ್ಮ ಮನೆ ಪಕ್ಕದಲ್ಲೇ ಇರೋದು. ಬಟ್ ಅವರು ನನ್ನ ಯೂಟ್ಯೂಬ್ ನೋಡಾದ್ಮೇಲೆ ನನಗೆ ಪರಿಚಯ ಆಗಿದ್ದವರು. ಆ್ಯಕ್ಚುಲಿ ಅವರ ಹಸ್ಬೆಂಡ್ ಅವ್ರ ಅಕ್ಕ ನನ್ನ ವೀಡಿಯೋ ನೋಡ್ತಿದ್ರಂತೆ. ಅವರು ಇವ್ರಿಗೇನಾದರೂ ಪಕ್ಕದಲ್ಲೇ ಇದ್ದಾರೆ ನಿಮ್ಮ ಬಿಲ್ಡಿಂಗ್ ಪಕ್ಕ, ಎಲ್ಪ್ ಮಾಡಿ ಅಂತ ಹೇಳಿದ್ರಂತೆ. ಸೊ ಅವರು ಹೇಳಿದರು, ಇವರು ಮಾಡ್ತಾಯಿದ್ದಾರೆ. ಸೊ ತುಂಬ thanks ಹೇಳ್ತೀನಿ ಅವರಿಗೆ. ಯಾಕಂದರೆ ಒಂದೊತ್ತಿನ ಊಟನೂ ಕಷ್ಟನೇ ಇರುತ್ತಲ್ವ. ನಂಗೆ ಮಾಡ್ಕೊಳ್ಳೋದಕ್ಕೆ ಕಷ್ಟ ಇಲ್ಲ, ಮಾಡ್ತೀನಿ. ಬಟ್ 3 ಹೊತ್ತು ಅದೇ ತಿನ್ನಬೇಕು, ಹಂಗೆ ಮಾಡ್ಕೊಬಿಡ್ತೀನಿ ಒಂದು. ಆಮೇಲೆ ಏನು ಗೊತ್ತಾ, ವೀಲ್ ಚೇರಲ್ಲಿ ಇರಬೇಕಾದ್ರೆ ಪ್ರತಿಯೊಂದು ಕೆಲಸನೂ ಒಂದೊಂದು ಒಂದೊಂದು ಟೈಮ್ ಮಾಡೋಕ್ಕೆ ತುಂಬ ಕಷ್ಟ ಆಗುತ್ತೆ ನನಗೆ. ನಾರ್ಮಲಾಗಿರೋರೇ ಓಡಾಡ್ಕೊಂಡು ಕೆಲಸ ಮಾಡೋಕ್ಕೆ ಸಾಕಾಗ್ತು ಅಂತಾರೆ. ಆದರೆ ನಾನು ವೀಲ್ ಚೇರಲ್ಲಿ ಇದ್ಕೊಂಡು ಎಲ್ಲ ಕಡೆ ವೀಲ್ನ ತಳ್ಳಿ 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 ಕೆಲಸ ಮಾಡಬೇಕು ಅಂದಾಗ ಸಖತ್ತು ಟೈಮ್ ಬೇಕಾಗುತ್ತೆ. ಆಮೇಲೆ ಎನರ್ಜಿ ಕೂಡ ಬೇಕಾಗುತ್ತೆ. ನನ್ನ ಕೈ ಆಪ್ರೇಷನ್ ಬೇರೆ ಆಗಿರೋದ್ರಿಂದ ಜಸ್ಟ್ ಒಂದು ಫೋನ್ ಹಿಂಗೆ ಇಟ್ಕೊಂಡು ನಾನು ವೀಡಿಯೋ ಮಾಡೋಕ್ಕೆ ಒಂದು ಸ್ವಲ್ಪ ತೆರ್ತಿರ್ತೀನಲ್ವ, ಫೋನ್ ವೆಯ್ಟ್ನೇ ಎತ್ತಕ್ಕಾಗಲ್ಲ ಒಂದೊಂದು ಸಾರಿ. ಕೆಲಸ ಮಾಡೋದು ಮಾಡ್ತೀನಿ, ಬಟ್ ವೆಯ್ಟ್ ಲಿಫ್ಟ್ ಮಾಡೋಕ್ಕೆಲ್ಲ ಆಗಲ್ಲ. ಆಮೇಲೆ ಸೊಂಟ ಬ್ಯಾಲೆನ್ಸ್ ಇಲ್ಲದೆ ಇರೋದ್ರಿಂದ ನಮಗೆ ಏನು ವೆಯ್ಟಲ್ಲಿ ಲಿಫ್ಟ್ ಮಾಡೋಕ್ಕಾಗಲ್ಲ. ಒಂದು 5 kg ಎತ್ಬೋದು, ಅದಾದರೂ ಅದ್ರ ಮೇಲೆ ಎತ್ತಕ್ಕಾಗಲ್ಲ. ಅದ್ರ ಮೇಲೆ ಭಾರ ತುಂಬ ವೆಯ್ಟು ಲಿಫ್ಟ್ ಮಾಡೋಕ್ಕಾಗಲ್ಲ. ಸೊಂಟ ಬ್ಯಾಲೆನ್ಸ್ ಇಲ್ಲದೆ ಇರೋದಕ್ಕೆ. ಮನುಷ್ಯ ನಿಂತಿದ್ರೆ ಬ್ಯಾಲೆನ್ಸ್ ಇದ್ದರೆ ತಾನೇ ಏನಾದರೂ ವೆಯ್ಟ್ ಲಿಫ್ಟ್ ಮಾಡೋಕ್ಕಾಗೋದು. ಅವ್ನು ನಿಂತ್ಕೊಳ್ಳೋಕ್ಕಾಗ್ತಿಲ್ಲ, ಸೊಂಟ ಕೂತ್ಕೊಂಡಾಗೆ ಬ್ಯಾಲೆನ್ಸ್ ಇಲ್ಲ ಅಂದಾಗ ಏನು ಕೆಲಸನೂ ಮಾಡೋಕ್ಕಾಗಲ್ಲ. ಸೊ ಅಂಥ ಸಿಚುವೇಷನಲ್ಲಿ ಬಟ್ ಇಷ್ಟೆಲ್ಲ ಒಂದು ಟೆರಕುಟ ಮಾಡ್ಕೊಂಡು ಹಿಂಗೆಲ್ಲ ಓಡಾಡ್ತಿದ್ದೀನಿ ಅಂದರೆ ಅದೇನೋ ನನ್ನಷ್ಟಕ್ಕೆ ನಾನೇ ಏನೋ ಒಂದು ಆಗ್ತಿದೆ, ಮಾಡ್ತಿರಬೇಕು. ಬಟ್ ಬದುಕಿರೋವರೆಗಂತೂ ಕೆಲಸ ಮಾಡಲೇಬೇಕು. ಸೊ ಅದು ಮತ್ತು ಈ ಕಲೆ ಕಲ್ತ್ಬಿಟ್ಟಿದ್ದೀನಿ ಮಣ್ಣಿಂದು. ಆ ಕಲೆನ ಯಾವತ್ತಿಗೂ ಬಿಡೋಕ್ಕೆ ಆಗಲ್ಲ. ಅದು ದುಡ್ಡು ಕೊಡುತ್ತೋ ಇಲ್ಲವೋ ಗೊತ್ತಿಲ್ಲ. ನನಗೆ 1.5 ವರ್ಷದಿಂದ ಕಲ್ತಿದ್ದೀನಿ, ಮಾಡ್ತಾಯಿದ್ದೀನಿ. ಬಟ್ ಅಷ್ಟು ಏನಿಲ್ಲ, 2 ಸ್ಟಾಲ್ ಅಷ್ಟೇ ಹಾಕಿರೋದು ನಾನು ಇಲ್ಲಿವರೆಗೂ. ಬಟ್ ಇಲ್ಲಿವರೆಗೂ ನಾನು ಯಾವುದು ದುಡ್ಡು ದುಡ್ದಿರೋದು ಅದೇ ಇದು ಎಂಥದ್ದು ಅಷ್ಟೊಂದು ಏನೂ ಇಲ್ಲ. ಸಿಂಪಲ್ ಸಿಂಪಲ್ಲಾಗಿ ಎಲ್ಲೋ ಒಂದೊಂದು ಸಾರಿ ನಾವು ಒಬ್ಬೊಬ್ರು ಕೊರಿಯರ್ ಮಾಡೋದು ಹಿಂಗೆಲ್ಲ ಮಾಡ್ಕೊಂಡು ಬರ್ತಾಯಿದ್ದೆ. ಬಟ್ ಸ್ಟಾಲ್ ಹಾಕಿದ್ರೆ ನನಗೆ ಚೆನ್ನಾಗಿ ಆಗುತ್ತೆ. ಯಾಕಂದರೆ ಒಂದಷ್ಟು ಐಟಮ್ ನಾನೇ ರೆಡಿ ಮಾಡ್ಕೋಬೇಕು. ಆವಾಗ ಮಾತ್ರ ನನಗೆ ಏನೋ ಒಂದು ಪ್ರಾಫಿಟ್ ಅನ್ಸುತ್ತೆ ಅದರಲ್ಲಿ. ನಾನೇನಾದರೂ ಬೇರೆ ಕಡೆಗೆ ಜ್ಯುವೆಲರಿಗೆ ದುಡ್ಡು ಹಾಕೋದು ಅಥವಾ ಮೆಟೀರಿಯಲ್ ಪರ್ಚೇಸ್ ಮಾಡೋದು. ಇವಾಗ ನಿಕ್ರೋಮೋ ಏರಬೇಕು, ಅದು ಎಷ್ಟು ಕಾಸ್ಟ್ಲಿ ಅಂದರೆ ನಿಜವಾಗ್ಲೂ ಟೆರಕುಟ ಮಣ್ಣು ಅಷ್ಟು ಕಾಸ್ಟ್ಲಿ ಇರಲ್ಲ, ಅಷ್ಟು ಕಾಸ್ಟ್ಲಿ ಇದೆ ಆ ನಿಕ್ರೋಮ್ ವೈಯರು. ಅದೊಂದೇ ತುಂಬ ಕಾಸ್ಟ್ಲಿ. ಆಮೇಲೆ ಇವಾಗ ಜ್ಯುವೆಲರಿಗೆ ಹಾಕುವಂಥ ಹುಕ್ಗಳು ಬರುತ್ತೆ, ಹಿಂಗೆ ನೇತಾಡ್ತಾವಲ್ಲ ಈ ಥರ ಹಿಂಗೆ ನೇತಾಡೋವಂಥ ಹುಕ್ಗಳು, ಮತ್ತು ಹಿಂದೆ ಸ್ಟಡ್ ಬೇಸ್ ಅಂಟಿಸೋದು, ಗಮ್ಮು, ಮತ್ತು ದಾರಗಳು, ಪ್ರತಿಯೊಂದು ಇರುತ್ತೆ. ಅವೆಲ್ಲ ಮೆಟೀರಿಯಲ್ಗೂ ದುಡ್ಡು ಬೀಳುತ್ತೆ. ಸೊ ಒಂದು ಎರಡು ಮೆಟೀರಿಯಲ್ಲು ನಾವು ಅದಕ್ಕೆ ಜಾಯಿನ್ ಮಾಡಲ್ಲ. ಒಂದು 15ರಿಂದ 20 ಮೆಟೀರಿಯಲ್ ಆಗುತ್ತೆ ಅಂದ್ಕೊಳ್ಳಿ, ಪೇಂಟು ಎಲ್ಲ ಸೇರಿ. ಆ 20 ಮೆಟೀರಿಯಲ್ನು ಅದರೊಳಗಡೆ ಹಾಕೋ ಅಷ್ಟರಲ್ಲಿ ನಮಗೆ ಎಷ್ಟು ಕೈಯಿಂದ ದುಡ್ಡು ಬಿದ್ದಿರುತ್ತೆ. ಸೊ ಅಷ್ಟು ಕಾಸ್ಟು ಕೂಡ ಆಗುತ್ತೆ. ಇವಾಗ ಕಲಿಯೋರು ಕೂಡ ಜಾಸ್ತಿ ಆಗಿದ್ದಾರೆ, ಅದಕ್ಕೆ ಟೆರಕೋಟ ಐಟಮ್ಸ್ ಎಲ್ಲ ಕಾಸ್ಟ್ಲಿ ಆಗಿಬಿಟ್ಟಿದೆ. ಬಟ್ ನಾವು ಸೇಲ್ ಮಾಡುವಾಗ ಸ್ವಲ್ಪ ನೋಡ್ಕೊಂಡೇ ಮಾಡಬೇಕಾಗುತ್ತೆ, ಜಾಸ್ತಿನೂ ಇಟ್ಟರೆ ಜನ ತಗೊಳ್ಳಲ್ಲ, ಕಮ್ಮಿ ಇಡೋಕ್ಕೆ ತುಂಬ ಲಾಸ್ ಆಗುತ್ತೆ. ಯಾಕಂದರೆ ಮಣ್ಣಲ್ಲಿ ಕೈಯಲ್ಲಿ ಮಾಡೋವಂಥ ಹ್ಯಾಂಡ್ಮೇಡ್ಗಳಿದೆಯಲ್ಲ, ತುಂಬ ಕಷ್ಟ ಇದೆ ಅದು. ಪ್ರತಿಯೊಂದನ್ನು ಕೈಯಿಂದ ಮಾಡಿ ಅದನ್ನು ಬೇಯಿಸಿ ಮತ್ತೆ ಪೇಂಟಿಂಗ್ ಮಾಡಿ ಅದನ್ನೊಂದು ರೂಪಕ್ಕೆ ತರೋ ಹೊತ್ತಿಗೆ ಸಾಕಾಗ್ಬಿಡುತ್ತೆ. ಇವಾಗ ಕಲ್ಲಲ್ಲಿ ಶಿಲೆ ಕೆತ್ತುವಾಗ ಹೆಂಗೆ ಶಿಲ್ಪಿ ಕಷ್ಟ ಆಗುತ್ತಲ್ಲ, ಹಾಗೆ ಇದೂ. ಬಟ್ ಅದೊಂದು ರೂಪ ತಂದಾಗ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ರಾಯರ ಪೂಜೆ ಮಾಡಿದ್ದೀನಿ ಇವತ್ತು, ಒಂದು ಒಳ್ಳೆ ಕೆಲ್ಸಕ್ಕೆ ಹೋಗ್ತಾಯಿದ್ದೀನಿ, ಎಲ್ಲರೂ ಆಶೀರ್ವಾದ ಮಾಡಿ. ದೀಪ ಹಚ್ಚಕ್ಕೆ ರೆಡಿ ಮಾಡಿದೆ, ಬಟ್ ದೀಪ ಹಚ್ಚಿಲ್ಲ. ಯಾಕೆ ಅಂತ ಹೇಳಿದ್ರೆ ನಾನು ಹೊರಗಡೆ ಹೋದಾಗ ರಿಂಕು ಇದ್ದಾನೆ ಮನೆ ಒಳಗಡೆ, ಅವನಿಗೆ ಗೊತ್ತಿಲ್ಲ ಬೆಂಕಿ ಅಂದರೆ ಏನು ಅಂತ. ಏನಾದರೂ ದೀಪ ಹಚ್ಬಿಟ್ಟು ಹೋದರೆ ಅವನೇನಾದರೂ ಕೆಳಗಡೆ ಬೀಳಿಸಿ ಏನಾದರೂ ಮಾಡಿಬಿಟ್ರೆ ಅದಕ್ಕೆ ಭಯ. ಕಡ್ಡಿ ಆರೋವರೆಗೂ ಇಲ್ಲೇ ಇದ್ಬಿಟ್ಟು ಹೋಗ್ತೀನಿ. ಕಡ್ಡಿ ಕೂಡ ಹಂಗೆ ಬಿಟ್ಟು ಹೋಗಲ್ಲ ನಾನು. ನನಗೆ ಅವನಿದ್ದಾಗ ಗೊತ್ತಾಗಲ್ಲ ಅವನಿಗೆ, ಚಿಕ್ಕವನಲ್ವ, ಮೇಲೆಲ್ಲ ಹತ್ಬಿಟ್ರೆ ಅಂತ ಭಯ. ಅದು ಎಲ್ಲಿಂದ ಹತ್ತುತ್ತಾನೆ, ಇಲ್ಲಿಂದ ಮೇಲೆ ಸತ್ಕೊಂಡು ಬರ್ತಾನೆ ಅಲ್ಲಿಗೆ. ಸೊ ಅದಕ್ಕೆ ಕೆಲವೊಬ್ಬರು ತಿನ್ನೋ ಊಟ ಎಲ್ಲ ತೋರಿಸ್ಬೇಡಿ, ಮುದ್ದೆ ತೋರಿಸ್ಬೇಡಿ, ಅದು ತೋರಿಸ್ಬೇಡಿ, ಇದು ತೋರಿಸ್ಬೇಡಿ ಅಂತಾರೆ. ನಿಜವಾಗ್ಲೂ ಹೇಳಬೇಕು ಅಂದರೆ ನಾನು ಮನೇಲಿ ಇದ್ಕೊಂಡು ಇನ್ನೇನು ತೋರಿಸಿ ಕಂಟೆಂಟು ಅಂತ ಏನು ಮಾಡಲಿ ಅಂತಲೇ ಗೊತ್ತಾಗ್ತಾಯಿಲ್ಲ ನನಗೂ. ತುಂಬ ಜನ ಊಟ ಇದೆಲ್ಲ ತೋರಿಸ್ಬೇಡಿ ಅಂತ ಹೇಳಿದರು. ಸೊ ಊಟ ತಿನ್ನುವಾಗ ತೋರಿಸೋದು, ಮುದ್ದೆ ತೋರಿಸೋದು, ಮತ್ತು ಬೆಕ್ಕು ತೋರಿಸೋದು, ಇದೆಲ್ಲ ಒಂದೊಂದು ಕಡೆ ಒಬ್ಬೊಬ್ಬರು ಬೇಡ ಅಂತಾರೆ. ಬಟ್ ಏನು ಮಾಡೋದು, ನನಗೆ ಮನೇಲಿ ಇರಬೇಕಾದ್ರೆ ಇನ್ನೂ ಬೇರೆ ಕಂಟೆಂಟ್ ತಗೊಂಡು ಏನೂ ವೀಡಿಯೋ ಮಾಡೋಕ್ಕೆ ಇಲ್ಲ. ಇವಾಗ ಒಬ್ಬ ಮನುಷ್ಯ ಅಂದಮೇಲೆ ನಾನು ಇವಾಗ ಅಡುಗೆ ಪ್ರಿಪೇರ್ ಮಾಡೋಕ್ಕಾಗ್ತಿಲ್ಲ, ಯಾರೋ ಒಬ್ಬರು ಕೊಡ್ತಿದ್ದಾರೆ. ಅದಾದರೂ ಇದ್ದಿದ್ದರೆ ಕಂಟೆಂಟ್ ಅಂತ ಜಾಯಿನ್ ಮಾಡ್ಕೋಬೋದಾಗಿತ್ತು. ಸೊ ಇವಾಗೇನು ಚಿಕ್ಕ ಪುಟ್ಟ ಇಂಥವನ್ನೇ ಜಾಯಿನ್ ಮಾಡ್ಕೊಂಡು ಒಂದು ವೀಡಿಯೋ ಮಾಡಬೇಕು ಬಿಟ್ಟರೆ ಬೇರೆ ಏನೂ ಇಲ್ಲವೇ ಇಲ್ಲ ವಿಷಯ. ಮತ್ತು ಇನ್ನು ಹೆಂಗೆ ನಾನು ವೀಡಿಯೋ ಹಾಕೋದು ಅಂತಲೂ ಒಂದು ಕಡೆ ಅನಿಸುತ್ತೆ. ಸೊ ಬೇಜಾರು ಮಾಡ್ಕೋಬೇಡಿ, ಇದೆಲ್ಲ ಹಾಕ್ತಾರೆ ಅಂತ. ಸೊ ಇದನ್ನು ಹಾಕಿದ್ರೆ ನನಗೆ ವೀಡಿಯೋ ಒಂದು ಲೆಂತ್ ಆಗೋದು, ಇಲ್ಲ ಅಂದರೆ ಒಂದು 3 ನಿಮಿಷದ 2 ನಿಮಿಷದ ವೀಡಿಯೋ ಆಗುತ್ತೆ. ಆ ವೀಡಿಯೋನ ಯಾರು ನೋಡ್ತಾರೆ? ಅದಕ್ಕೆ ಲೆಂತ್ ವೀಡಿಯೋ ಹಾಕಿ ಅಂತಲೂ ಕೆಲವೊಬ್ರು ಕೇಳ್ತಾರೆ. ಸೊ ಹೊರಗಡೆ ಹೋದರೆ ಏನೋ ಒಂದು ಕಂಟೆಂಟು ಏನೋ ಒಂದು ಮಾಡಿ ಹಾಕ್ಬೋದು. ಬಟ್ ಮನೆ ಒಳಗಡೆ ಇರಬೇಕಾದ್ರೆ ಇವೇ ಕಂಟೆಂಟ್ ಆಗಿರುತ್ತೆ. ಇನ್ನು ಇದನ್ನು ಬಿಟ್ಟು ಬೇರೆ ಏನು ಮಾಡಬೇಕು ಅಂತಲೂ ನನಗೆ ಗೊತ್ತಾಗ್ತಾ ಇಲ್ಲ. ಸೊ ಬೇರೆ ಕಂಟೆಂಟ್ ಆ್ಯಡ್ ಮಾಡ್ಕೊಳ್ಳೋಣ ಅಂದರೆ ಟೆರಕುಟ ಮಾಡೋದು ಬಿಟ್ಟರೆ ಇನ್ನೇನು ಮನೆದು ಕಸ ಗುಡಿಸ್ತೀನಿ, ಒರೆಸ್ತೀನಿ, ಸ್ನಾನ ಮಾಡ್ತೀನಿ, ಬಿಟ್ಟರೆ ಇನ್ನೇನಾದರೂ ಅಡುಗೆ ಮನೇಲಿ ಪಾತ್ರೆ ತೊಳೆಯೋದು, ಅಷ್ಟು ಬಿಟ್ಟರೆ ಇನ್ನೇನು ಇಲ್ಲ ಮನೆ ಒಳಗಡೆ ಕೆಲಸ. ಸೊ ಇದನ್ನೇ ಕಂಟೆಂಟ್ ಮಾಡಾಕ್ಬೇಕಷ್ಟೇ ನಾನು, ಅದು ಬಿಟ್ಟರೆ ಬೇರೆ ಆಪ್ಷನ್ನೇ ಇಲ್ಲ ನನಗೆ. ರಿಂಕು, ಇವತ್ತು ನನ್ನ ಜೊತೆಗೆ ನೀನು ಸ್ನಾನ ಮಾಡಿಸಿದ್ದೀನಿ, ವೈಟಿ ಆಗಿಬಿಟ್ಟಿದ್ಯಾ ನೋಡು. ಏನು ವೈಟಿಗೆ ಆಗ್ಬಿಟ್ಟಿದ್ಯಾ? ಏನಪ್ಪ ಪಳ ಪಳ ಅಂತ ಹೊಳಿತಾ ಇದೆಯಾ? ಚೆನ್ನಾಗಾಗಿದ್ಯಾ ನೋಡಿ, ಎಷ್ಟು ವೈಟಿ ಆಗಿದ್ಯಾ. ಇರೋ ಬರೋ ಕೂದಲೆಲ್ಲ ಉದುರ್ತಾ ಇತ್ತು ನಿನಗೆ. ನೋಡಿ ಇವಾಗ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆಯಾ. ಬಾಯ್ಲಿ ಬಾ ಮೇಲೆ ಪರ್ಚಕ್ಕೆ ಬರ್ತಾನೆ ಸ್ನಾನ ಮಾಡ್ಸೋಕೆ ಹೋದರೆ. ಹಿಡ್ಕೊಂಡು ಅಮಿಕೊಂಡು ಸ್ನಾನ ಮಾಡಿಸ್ಬಿಟ್ಟೆ ಭದ್ರಾಗಿ. ಆಮೇಲೆ ಏನೂ ಮಾಡಲಿಲ್ಲ, ಸುಮ್ಮನೆ ಆಗ್ಬಿಟ್ಟ. ಏನಪ್ಪ ಇದು ಇವನ್ ಫುಡ್ಡು ಯಾಕೆ ತರಿಸಿದ್ದೀನಿ ಅಂದರೆ, ಪಾಪ ಅವನು ಮಗು ಥರನೇ ನನಗೆ ನಿಜವಾಗ್ಲೂ. ಯಾಕಂದರೆ ಅಯ್ಯೋ ಇರೋಷ್ಟು ದಿನ ಒಂದು ಪ್ರಾಣಿ ಸೇವೆನೋ ಯಾವುದೋ ಒಂದು ಸೇವೆ ಮಾಡಿ ಹೋಗ್ಬಿಡೋಣ ಲೈಫಲ್ಲಿ, ಇನ್ನೇನು ಹೊತ್ಕೊಂಡೋಗೋಂಥದ್ದು ಏನೂ ಇಲ್ಲ. ಹೋಗ್ಬೇಕಾದ್ರೆ ಅಟ್ಲೀಸ್ಟ್ ಒಂದು ಪ್ರಾಣಿಗೋ ಒಂದು ಪಕ್ಷಿಗೋ ಏನಕ್ಕೋ ಒಂದು ಮನುಷ್ಯರಿಗೋ ಯಾರಿಗೋ ಒಬ್ಬರು ಸಹಾಯ ಮಾಡಿದ್ರೆ ನಿಜವಾಗ್ಲೂ ಒಳ್ಳೆಯದಾಗುತ್ತೆ. ಒಂದಷ್ಟು ಜನ ಹೇಳ್ತಾಯಿದ್ರು ಲೈವಿಗೆ ಬನ್ನಿ, ಒಂದಷ್ಟು ಕ್ವಶನ್ಸ್ನ ಕೇಳಬೇಕು, ಒಂದಷ್ಟು ಮಾತಾಡೋದಿದೆ ಅನ್ನೋದೆಲ್ಲ ಹೇಳಿದರು. ಸೊ ಅದೊಂದು ಖುಷಿ ಆಯಿತು ನನ್ನ ಜೊತೆನೂ ಮಾತಾಡ್ತಾರೆ ಅಂತ. ಇವತ್ತು ತುಂಬ ಜನ ಲೇಡೀಸ್ಗಳು ನನ್ನ ಜೊತೆ ಮಾತಾಡ್ತಿದ್ದಾರೆ. ಸೊ ತುಂಬ ಖುಷಿಯಾಗುತ್ತೆ. ಇಷ್ಟು ದಿನ ನಾನು ಈ ಕೆಲಸ ಮಾಡ್ತಾಯಿದ್ದೀನಿ, ಅದ್ರ ಜೊತೆಗೆ ಒಬ್ರು ಯಾರೋ ಒಬ್ಬರು ನನ್ನ ಕೆಲಸಗಳನ್ನ ನೋಡಿಬಿಟ್ಟು ಇಷ್ಟಪಡ್ತಾರೆ, ನನ್ನ ಜೊತೆ ಮಾತಾಡ್ತಾರೆ ಅಂದರೆ ಅವ್ರಿಗೂ ಟೈಮ್ ಮಾಡ್ಕೊಂಡು ಮಾಡ್ತಾರೆ ಅಂದರೆ ತುಂಬ ಖುಷಿಯಾದ ವಿಷಯ. ಅಯ್ಯೋ ಕೆಸರಲ್ಲಪ್ಪ. ಅವತ್ತು ಸರಿಯಾಗೇ ತೋರಿಸಿತ್ತು ಈ ಡಬ್ಬ ಗೂಗಲು, ಇವತ್ತು ನೋಡಿ ಎಂಥ ಡಬ್ಬ ರೋಡ್ ತೋರಿಸುತ್ತೆ. ಅಯ್ಯೋ ಹೋಗಪ್ಪ, ಈ ರೋಡಲ್ಲಿ ಹೋಗೋಕ್ಕೆ ಆಯ್ತಾ ಇಲ್ಲ. ಇದೇನು ಗೂಗಲ್ ಒಂದೊಂದು ಸರಿಗೆ ಒಂದೊಂದು ರೋಡ್ ತೋರಿಸುತ್ತಲ್ಲ. ಅಯ್ಯೋ ಏನಪ್ಪ ಮಾಡೋದು, ಅಲ್ಲಾಡ್ಕೊಂಡು ಹೋಗ್ತೈತೆ ಗಾಡಿ. ಅಯ್ಯಪ್ಪ, ಗೂಗಲ್ಗೆ ಸರಿ ಇಲ್ಲ ಅನಿಸ್ತೈತೆ ಒಂದೊಂದ್ಸಲ.
ಹೌದು ಹೌದು ಹೌದು.
ಇಷ್ಟು ಬಾಕ್ಸ್ ತಗೊಂಡಿದ್ದೀನಿ. ಆ್ಯಕ್ಚುಲಿ ಊಟಕ್ಕೆಲ್ಲ ಸುಮ್ಮನೆ ಪ್ಲಾಸ್ಟಿಕ್ ಯೂಸ್ ಮಾಡಬಾರ್ದು ಅಂತ. ರಾಯರನ್ನು ನಂಬಿದ್ದಕ್ಕೆ ನಿಜವಾಗ್ಲೂ ಒಂದು ಒಳ್ಳೆ ಸೊಲ್ಯೂಷನ್ ಸಿಕ್ತು ಇವತ್ತು ಹೋಗಿದ್ದಕ್ಕೆ. ಓ ನಿಜವಾಗ್ಲೂ ದೇವ್ರಿಗೆ thanks ಹೇಳಬೇಕು ರಾಯರಿಗೆ ಅದರಲ್ಲೂ. ಯಾಕಂದರೆ ಇವರು ನಂಬಿದ ಮೇಲೆ ನನ್ನ ಲೈಫು ಮುಗಿಸ್ಕೊಂಡು ಬಂದೆ. ಸೊ ನ್ಯಾಯ ಸಿಕ್ತು ಅಂತ ಹೇಳ್ಬೋದು. ಇನ್ನು 3 ತಿಂಗಳಲ್ಲಿ ಗೊತ್ತಾಗುತ್ತೆ ಅದೇನು ನ್ಯಾಯ ಅಂತ. ಆ್ಯಕ್ಚುಲಿ ನಿಜವಾಗ್ಲೂ ಏನಾಗುತ್ತೋ ಏನೋ ಅಂತ ಡೌಟ್ ಮೇಲೆ ಹೋಗಿದ್ದು. ರಾಯರಿಗೆ ಬೆಳಗ್ಗೆನೇ ಎದ್ದು ಸ್ನಾನ ಮಾಡಿ ಪೂಜೆ ಮಾಡಿ ಎಲ್ಲ ಹೋಗಿದ್ದೆ. ಬಟ್ ದೀಪ ಒಂದು ಹಚ್ಚಿರಲಿಲ್ಲ. ರಿಂಕು ಇದ್ದ ಕಾರಣ ಅದಕ್ಕೆ ದೀಪ ಹಚ್ಚಲಿಲ್ಲ. ಸೊ ಇವಾಗ ಬಂದು ನೆಮ್ಮದಿಯಾಗಿ ದೀಪ ಹಚ್ಚಿದೆ. ಎಷ್ಟು ಖುಷಿ ಆಗ್ತಿದೆ ಅಂದರೆ ಸಾಕು, ಏನೋ ಒಂದು ನ್ಯಾಯ ಸಿಕ್ತಲ್ಲ ಅಂತ ತುಂಬಾ ಖುಷಿಯಾದ ವಿಷಯ.
ಸೊ ರಾಯರ್ನ ನಂಬಿದ ಮೇಲೆ ನನ್ನ ಲೈಫಲ್ಲಿ ತುಂಬ ಚೇಂಜಸ್ ಆಯಿತು. ಸೊ ಇವತ್ತು ಒಬ್ಬಂಟಿಯಾಗಿ ಬದುಕ್ತಿದ್ದೀನಿ ಅಂದರೆ ಹಿಂದೆ ಬ್ಯಾಕ್ ಸಪೋರ್ಟಾಗಿ ನಿಂತಿರೋದು ರಾಯರು. ಸೊ ಅವ್ರು ಯಾವಾಗಲೂ ನನ್ನ ಹಿಂದೆ ಇರ್ತಾರೆ ಮತ್ತು ನನ್ನ ಕೈ ಹಿಡ್ದಿರ್ತಾರೆ, ಅದೊಂದು ಹೇಳಬಲ್ಲೆ. ಯಾಕಂದರೆ ಲೈಫಲ್ಲಿ ನಿಜವಾಗ್ಲೂ ಯಾರೂ ಇಲ್ಲ ಅನ್ನೋ ಟೈಮಲ್ಲಿ ರಾಯರಿದ್ದಾರೆ ಅಂತ ನನಗೆ ಪ್ರೂವ್ ಮಾಡಿದ್ರು ಅವರು. ಸೊ ಅವತ್ತಿಂದ ನಂಬಿದ್ದೀನಿ, ಮುಂದೆ ಕೂಡ ಅವ್ರು ನನ್ನ ಜೊತೆ ಇರ್ತಾರೆ. ಬಿಸಿ ಅನ್ನ ಕೊಟ್ಟಿದ್ದಾರೆ, ಚಟ್ನಿ ಕೊಟ್ಟಿದ್ದಾರೆ, ಊಟ ಮಾಡಬೇಕು. 10 ಗಂಟೆ ಆಗಿಬಿಟ್ಟಿದೆ ಟೈಮು. ಆ್ಯಕ್ಚುಲಿ ಬಂದಾದಮೇಲೆ ಬಂದು ಪಾತ್ರೆ ತೊಳೆದಿದ್ದು ಇದೆಲ್ಲ ಮುಗೀತು. ಬೆಡ್ ಮೇಲೆ ಹೋಗೋಕ್ಕಾಗಿಲ್ಲ, ಬೆಳಗ್ಗೆಯಿಂದ ಕೂತು ಕೂತು ಬ್ಯಾಕ್ ಪೇನ್ ಬಂದಿದೆ. ಮತ್ತು ಕಾಲು ಕೂಡ ತುಂಬಾ ಊತ ಆಗಿದ್ದಾವೆ. ಇವಾಗ ಮಲಗಕ್ಕೆ ಹೋಗಬೇಕು. ಜೀವನದ ಹೋರಾಟದಲ್ಲಿ ಯಾವುದೋ ಒಂದು ಕಡೆ ನ್ಯಾಯನೋ ಅನ್ಯಾಯನೋ ಒಂದು ಕಡೆ ನ್ಯಾಯ ಸಿಗಬೇಕು ಅಂತ ಇದ್ದರೆ ಸಿಕ್ಕೇ ಸಿಗುತ್ತೆ. ಸೊ ಇವ್ರ ಕಡೆಯಿಂದ ಒಂದು ನ್ಯಾಯ ಅಂತ ಸಿಕ್ತು ನನಗೆ. ಆಸರೆ ಫೌಂಡೇಶನ್ ಅವ್ರಿಗೆ ನಾನು ತುಂಬಾ thanks ಹೇಳ್ತೀನಿ. ಅಂತೂ ಇಂತೂ ನ್ಯಾಯಕ್ಕೆ ಜಯ ಸಿಕ್ತು.